ಹಾಯ್, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇವತ್ತಿನ ವ್ಲಾಗ್ ಒಂದು ಸಿಂಪಲ್ ಆಗಿರುತ್ತೆ. ಯಾವ ರೀತಿ ಅಂತ ಅಂದರೆ, ನಾನು ವೈಕುಂಠ ಏಕಾದಶಿ ಆದಮೇಲೂ ಕೂಡ ವ್ಲಾಗ್ಗಳನ್ನು ಮಾಡ್ಕೊಂಡಿದ್ದೀನಿ. ಶೇರ್ ಮಾಡೋಕ್ಕಾಗಿಲ್ಲ, ಊರಿಗೆ ಬೇರೆ ಹೋಗಿದ್ನಲ್ವ, ಹಂಗಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತಿಂದ ಶೇರ್ ಮಾಡ್ಕೊತೀನಿ. ಊರಿಗೆ ಹೋದ್ರೆ ಹೆಂಗೆ ಅಂತ ಅಂದರೆ, ಮಾತಾಡೋದಕ್ಕೇ ಸ್ವಲ್ಪ ನೆಟ್ವರ್ಕ್ ಕಮ್ಮಿ, ಹಿಂದೆ ಹೋಗಬೇಕು, ಅಂದರೆ ಹಿತ್ಲು ಕಡೆ ಹೋಗಬೇಕು. ಆ ದೃಷ್ಟಿಯಿಂದ ನಾನು ಯಾವುದೇ ಥರ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗಿಂದ ಅಪ್ಲೋಡ್ ಮಾಡ್ತೀನಿ. ಏರ್ಟೆಲ್ಲಿಗೆ ನಾನು ಸ್ವಲ್ಪ ರೀಚಾರ್ಜ್ ಮಾಡಿಕೊಂಡ್ರೆ ಏರ್ಟೆಲ್ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಅಲ್ಲಿ. ಬಟ್ ಅಷ್ಟಕ್ಕಷ್ಟೇ, ಒಂದು 50% ಏರ್ಟೆಲ್ ಸಿಗುತ್ತೆ, ಇನ್ನು 50% ಸಿಗೋದಿಲ್ಲ. ಹಿಂದೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಬಾರೆ ಹೊಲ ಅಂತ ಇದೆ, ಅಲ್ಲೋದ್ರೆ ಫುಲ್ ನೆಟ್ವರ್ಕ್ ಸಿಗುತ್ತೆ. ಬಟ್ ಅಲ್ಲಿವರೆಗೂ ಹೋಗಬೇಕು ಅಂತಂದರೆ ಆಗಲ್ಲ. ಇರೋದಲ್ಲೇ ನೆಟ್ವರ್ಕ್ನ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಂದರೆ ಒಂದು ವಿಡಿಯೋ ಅಪ್ಲೋಡ್ ಆಗಬೇಕು ಅಂದರೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ತೊಗೊಳುತ್ತೆ ಒಂದು ವಿಡಿಯೋ ಅಪ್ಲೋಡ್ ಆಗೋಕ್ಕೆ. ಈ ಥರ ಆಗುತ್ತೆ. ಇದಕ್ಕೇನಾದರೂ ವ್ಯವಸ್ಥೆ ಮಾಡ್ಕೋಬೇಕು. ಇವತ್ತೊಂದು ಸಿಂಪಲ್ ವ್ಲಾಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಮೇಯ್ನ್ ಇಂಪಾರ್ಟೆಂಟು, ನೆಮ್ಮದಿಯಾಗಿರೋ ಜೀವನಕ್ಕೆ ನಾವು ಏನು ಮಾಡಬೇಕು ಅಂದರೆ, ಕೆಲವೊಂದು ಎಲ್ಲರ ತಲೆಯಲ್ಲೂ ಕಾಡುವಂಥ ಪ್ರಶ್ನೆ ಇದು, ನೆಮ್ಮದಿ ಜೀವನಕ್ಕೆ ಏನು ಮಾಡಬೇಕು ಅಂತ. ಮೇಯ್ನ್ ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲರ ತಲೆಯಲ್ಲೂ ಯೋಚನೆ ಬಂದಿರುತ್ತೆ. ಮೇಯ್ನ್ ಹೆಂಗೆ ಅಂದರೆ, ಸಾಲ ಮಾಡಬಾರ್ದು, ಇದು ಇಂಪಾರ್ಟೆಂಟು. ಸಾಲ ಮಾಡಲೂಬಾರ್ದು, ಸಾಲ ಕೊಡಲೂಬಾರ್ದು. ಸಾಲ ಕೊಡಬಾರ್ದು, ಸಾಲ ತೆಗೆದ್ಕೋಬಾರ್ದು, ಈ ಥರ ಆಪ್ಷನ್ನು. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಆ ಸಾಲಕ್ಕೆ ನಾವು ಬಡ್ಡಿಗಳು, ಏನೋ ಫೈನಾನ್ಸು ಈ ಥರ ಕಟ್ಟಿ ಕಟ್ಟಿ ನಮ್ಮ ಜೀವನನೇ ಹಾಳಾಗ್ತಾ ಇರುತ್ತೆ. ನಾವು ದುಡ್ದಷ್ಟುನು ಇನ್ನೂ ಅವ್ರಿಗೆ, ಬೇರೆಯವ್ರಿಗೆ ಸಾಲ ಮಾಡ್ಕೊಂಡಿರ್ತೀವಲ್ಲ, ಅವ್ರಿಗೇ ಕೊಡ್ತಾ ಇರ್ತೀವಿ ಬಡ್ಡಿ, ಫೈನಾನ್ಸು. ನಾವು ದುಡ್ದಿದ್ದೆಲ್ಲ ಅಲ್ಲಿಗೆ ಹೋಗ್ತಾ ಇರುತ್ತೆ. ನಾವು ಇನ್ನೇನು ಉದ್ಧಾರ ಆಗ್ತೀವಿ? ಯೋಚನೆ, ಅದಕ್ಕೆ ಹೆಂಗೆ ಕೊಡಬೇಕು, ಏನು ಯೋಚನೆಗಳು ಸ್ವಲ್ಪ ನಮಗೆ. ಹಿಂದಿನ ಲೈಫೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಯಾಕಂತಂದರೆ ಅವಾಗ ಯಾವ ಸಾಲ ಇಲ್ಲ, ಯಾವ ಯೋಚನೆ ಇಲ್ಲ, ಯಾವ ಟೆನ್ಷನ್ಗಳಿಲ್ಲ. ಅಂದರೆ ಕಣ್ತುಂಬ ನಿದ್ದೆ ಇತ್ತು, ಹೊಟ್ಟೆ ತುಂಬ ಊಟ ಇತ್ತು, ಯಾವುದೇ ಥರ ಯೋಚನೆ ಇರ್ತಾಯಿರಲಿಲ್ಲ. ಅಪ್ಪ ಅಮ್ಮ ಎಲ್ಲ ನೋಡ್ಕೊಳ್ಳೋರು. ದುಡಿಬೇಕು ಅನ್ನೋ ಒಂದು ಇದಿರ್ತಾ ಇರಲಿಲ್ಲ, ಗೋಲು ಎಲ್ಲ. ಯಾಕಂದರೆ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋರು, ಅದ್ರ ಕಷ್ಟ ಏನಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ನೋಡಿ ಅದರ ಅನುಭವ ಹೆಂಗಿದೆ ಅಂತ. ನಾವು ನಮ್ಮ ಅಪ್ಪ ಅಮ್ಮನ ಎಷ್ಟು ಕಾಡಿಸ್ತಾ ಇದ್ವಿ, ಬೇಕೇ ಬೇಕು ಅಂದರೆ. ಇವಾಗ ಬೇಕು ಈ ಡ್ರೆಸ್ ಅಂದರೆ ನಮಗೆ ಬೇಕೇ ಬೇಕು, ಹಬ್ಬಕ್ಕೆಲ್ಲ ತೊಗೊಂಡಿದ್ದಾರೆ, ನಮಗೆ ಬೇಕು. ಆದರೆ ಅವರು ಅದ್ರ ಹಿಂದೆ ಎಷ್ಟು ಕಷ್ಟಪಟ್ಟಿರ್ತಾರೆ ಆ ದುಡ್ಡನ್ನು. 1,000 ನಮಗೆ 1,000 ಡ್ರೆಸ್ ಕೊಡಿಸ್ಬೇಕು ಅಂದರೆ ಆ 1,000 ದುಡಿಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ವ, ಅದು ನಮಗೆ ಇವಾಗ ಗೊತ್ತಾಗುತ್ತೆ. ಹಾಗೆ ಇವಾಗ ನಿದ್ದೆ ಮಾಡೋಕ್ಕೆ ಟೈಮ್ ಇದ್ದರೂ ಕೂಡ ನಮಗೆ ನಿದ್ದೆ ಬರೋಲ್ಲ, ಯೋಚನೆಗಳೇ ಜಾಸ್ತಿ ತುಂಬಿಕೊಳ್ಳುತ್ತೆ. ಆಮೇಲೆ ಹೊಟ್ಟೆ ತುಂಬ ಊಟನೂ ಅಷ್ಟೇ, ಸರಿಯಾಗಿ ನಾವು ದುಡಿದ್ರೆ ತಾನೇ ನಮಗೆ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗೋದು. ಆವಾಗ ನಾವು ದುಡಿಲಿಲ್ಲ ಅಂದ್ರೂ ಹೊಟ್ಟೆ ತುಂಬ ಊಟ ಇರೋದು. ತಿನ್ನೋಕ್ಕೂ ಮನ್ಸು ಬರೋಲ್ಲ ಅಕಸ್ಮಾತ್ ಇದ್ರೂ, ಅಥವಾ ಒಂದೊಂದ್ಸಲ ದುಡ್ದಿರೋ ತಕ್ಕನಾಗೆ ಹೊಟ್ಟೆ ತುಂಬಾ ಊಟ ಮಾಡೋಕ್ಕಾಗಲ್ಲ. ಈ ಥರ ಪರಿಸ್ಥಿತಿಗಳು ಬರುತ್ತೆ. ಹಂಗೆ ನನ್ನ ವಯಸ್ಸಲ್ಲಿ ಯಾರೆಲ್ಲ ಚಿಕ್ಕೋರು ಇದ್ದೀರಾ ಅಥವಾ ಇನ್ನೂ ಇದ್ರ ಬಗ್ಗೆ ಕಷ್ಟಗಳ ಬಗ್ಗೆ ಏನೂ ಗೊತ್ತಿಲ್ಲ, ಅವರೆಲ್ಲ ವೀಡಿಯೋ ನೋಡ್ತಾ ಇದ್ದರೆ ಇದ್ರ ಒಂದು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಆಗಲಿ ಒಂದು ಲಿಮಿಟಾಗಿ ಹೋಗಿ, ಮತ್ತು ಇನ್ನೊಂದು ಸ್ವಲ್ಪ ಯೋಚನೆ ಮಾಡಿ ಮುಂದೋಗಿ. ಮದುವೆ ಆಗಬೇಕು ಅಥವಾ ಒಂದು ಏನಾದರೂ ಒಂದು ವಸ್ತು ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತಂದರೆ, ಅಥವಾ ಬೇರೆ ಸಾಲ ತಗೋಬೇಕು ಅಂದರೆ ದಯವಿಟ್ಟು ಒಂದು ನಾಲ್ಕೈದು ಸಲ ಯೋಚನೆ ಮಾಡಿ, ಅಥವಾ ಅನುಭವ ಇರೋರನ್ನ ಕೇಳಿ ನೋಡಿ, ಒಂದು ನಾಲ್ಕು ಜನನ, ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಹೋಗಿ. ಅಂದರೆ ಒಂದೇ ಸಲ ನಿರ್ಧಾರ ತಗೋಬೇಡಿ. ಈ ಥರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂತಂದರೆ ನೆಮ್ಮದಿಯಾಗಿರೋದಕ್ಕೆ ಆಗೋದಿಲ್ಲ. ಕೊನೆವರೆಗೂ ಬರೀ ಯೋಚನೆ ಮಾಡಿ, ಸಾಲಗಳು ಮಾಡಿ, ಅದನ್ನು ತೀರಿಸೋದ್ರ ಬಗ್ಗೆ ಗಮನ ಹರಿಸ್ಕೊಂಡು ಬರೀ ಇದೇ ಆಗೋಗುತ್ತೆ. ಮೇಯ್ನು ಫ್ರೆಂಡ್ಸ್, ನನ್ನ ಪ್ರಕಾರ ನೆಮ್ಮದಿಯಾಗಿರಬೇಕು ಅಂದರೆ ಸಾಲ ಮಾತ್ರ ಮಾಡಬಾರ್ದು, ಮೇಯ್ನ್ ನನ್ನ ಪ್ರಕಾರ. ಯಾರೋ ಒಬ್ಬರು ಕೇಳ್ತಾಯಿದ್ರು, ಹಂಗಾಗಿ ನಾನು ಹೇಳಿದೆ, ನೆಮ್ಮದಿಯಾಗಿರಬೇಕು ಅಂತಂದರೆ ಏನು ಮಾಡಬೇಕು, ನೀವು ಏನು ಮಾಡ್ತಾಯಿದ್ದೀರಾ, ನಿಮ್ಗೆ ಯೋಚನೆ ಅನ್ನೋದೇ ಇಲ್ವಾ ಅಂತ. ಹೊಸ ಸಬ್ಸ್ಕ್ರೈಬರ್ಸ್ ಅನಿಸುತ್ತೆ ಅವರು, ಹಾಗಾಗಿ ಅವರು ಕಮೆಂಟ್ ಮಾಡಿದರು, ಅವ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅದು ಕೇಳಿದ ತಕ್ಷಣ ನನಗೆ ಆ ಆನ್ಸರಿಗೆ ರಿಪ್ಲೈ ಮಾಡಬೇಕು ಅಂತಲೇ ನಾನು ಮಾಡ್ತಾಯಿದ್ದೀನಿ ವ್ಲಾಗಲ್ಲಿ. ನನ್ನ ವ್ಲಾಗಲ್ಲಿ ನಾನು ಯೋಚನೆ ಮಾಡೇ ನನಗೆ ಅರ್ಧ ಇದು ಬರ್ತಾಯಿದೆ. ಅಂದರೆ ನನಗೆ ಸ್ಟಾರ್ಟಿಂಗಿಂದನೂ ನನಗೆ ಕಷ್ಟ ಅನ್ನೋದು ಬಂದೇ ಬಿಡ್ತು. ನನಗೆ ಏನಂತಲೇ ಅದು ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಅದೆಲ್ಲನೂ ಫುಲ್ ಪರ್ಸ್ನಲ್ ಎಲ್ಲನೂ ನಾನು ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್, ನೀವು ಅರ್ಥ ಮಾಡ್ಕೊತೀರಾ ಅಂತಲೇ ಭಾವಿಸಿದ್ದೀನಿ. ಇವಳ್ಗೇನು ಕಷ್ಟ, ಇವಳ್ಗೇನು ಏನು ಆಗಬಾರ್ದಾಗಿದೆಯಾ ಅಂತ ಕೆಲವರೆಲ್ಲ ಹೇಳ್ಬೋದು. ಅವ್ರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಹಂಗಾಗಿ ಅವ್ರು ಹೇಳ್ಕೊತಾರೆ. ಪಾಸಿಟಿವಿಟಿ ಆಗಿ ಯಾರೆಲ್ಲ ಥಿಂಕ್ ಮಾಡ್ತಾರೆ ಅವ್ರಿಗೆಲ್ಲ ಅರ್ಥ ಆಗುತ್ತೆ. ನಾವು ಯಾಕೆ ಈ ಥರ ಎಲ್ಲ ಬ್ಲಾಗಲ್ಲೆಲ್ಲ ಬ್ಲಾಗ್ ಮಾಡಿಕೊಂಡು ದುಡಿಯೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡೆಲ್ಲ ಮಾಡ್ತಿದ್ದೀವಿ ಅಂತಂದರೆ ಅವ್ರಿಗೆ ಫಸ್ಟ್ ಆಫ್ ಆಲ್ ಅರ್ಥ ಆಗಿರುತ್ತೆ. ಕಷ್ಟ ಇಲ್ದಲೇ ಇರೋರೇ ನೆಗೆಟಿವ್ ಆಗಿ ಮಾತಾಡೋದು, ಕಷ್ಟ ಗೊತ್ತಿರೋರು ಯಾರೂ ಆ ಥರ ಮಾತಾಡಲ್ಲ. ಬಟ್ ಹೇಳ್ಬೇಕು, ಹೇಳ್ಕೊತಾ ಇದ್ದೀನಿ. ಪಾಪ ಅವ್ರಿಗೆ ಏನು ಅಂದರೆ ನಮಗಿಂತ ಏಜ್ ಚಿಕ್ಕದಿರುತ್ತಲ್ಲ, ಅನುಭವ ಇಲ್ದಲೇ ಅವ್ರ ಪಾಡಿಗೆ ಅವರು ಜಾಲಿಯಾಗಿ ಸುತ್ತಾಡ್ತಾ ಇರ್ತಾರಲ್ಲ, ಅವ್ರಿಗೆ ಕಷ್ಟ ಏನಂತ ಮುಂಚೆಯೇ ಅವ್ರಿಗೆ ಗೊತ್ತಾಗಬೇಕು. ಅಂದರೆ ಮುಂದೆ ಬರುವಂತಹ ಕಷ್ಟಗಳನ್ನ ಎದುರಿಸೋವಂಥ ಶಕ್ತಿ ಇರಬೇಕು. ಆಮೇಲೆ ಏನು ತಪ್ಪು ಮಾಡಬಾರ್ದು, ಅದನ್ನು ಮುಂದಾಲೋಚನೆಯಾಗಿ ಯೋಚನೆ ಮಾಡಬೇಕು. ಈ ಥರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ನಾಲ್ಕೈದು ಸಲ ಯೋಚನೆ ಮಾಡಬೇಕು, ಅದು ಮೇಯ್ನ್ ಇಂಪಾರ್ಟೆಂಟು. ನನಗಿಂತ ಏಜಲ್ಲಿ ಚಿಕ್ಕವ್ರು ಇರೋರು ಅಥವಾ ಅನುಭವ ಇಲ್ದಲೇ ಇರೋರು, ದಯವಿಟ್ಟು ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಅಥವಾ ಏನಾದರೂ ಒಂದು ವಸ್ತು ತಗೋಬೇಕು ಅಂದರೆ ದಯವಿಟ್ಟು ಒಂದು ನಾಲ್ಕಾರು ಕಡೆ ವಿಚಾರಿಸಿ, ಆಮೇಲೆ ಜಾಸ್ತಿ ಅನುಭವ ಇರೋರನ್ನ, ದೊಡ್ಡವ್ರ ಮಾತು ಕೇಳಿ, ಅವ್ರು ಏನು ಹೇಳ್ತಾರೆ ಆ ಸಜೆಸ್ಟ್ ಮೇಲೆ ನೀವು ಮುಂದೋಗಿ. ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಸುಮ್ಮನೆ ಜೀವನ ಪೂರ್ತಿ ಕಷ್ಟಪಡ್ತಾನೇ ಇರಬೇಕು, ನೆಮ್ಮದಿ ಅನ್ನೋದೇ ಇರೋದಿಲ್ಲ ಮನಸ್ಸಲ್ಲಿ. ಯಾವಾಗಲೂ ಯೋಚನೆ ಮಾಡ್ತಾ ಕಷ್ಟಪಡ್ತಾ ಇರಬೇಕಾಗುತ್ತೆ. ದಯವಿಟ್ಟು ಬ್ಲಾಗಲ್ಲಿ ಹೇಳಿ ಇದ್ರ ಬಗ್ಗೆ ಅಂತ ಅವರು ಸಜೆಸ್ಟ್ ಮಾಡಿದರು. ಸರಿ ಆಯಿತು ಅಂತ ಹೇಳಿ ಈ ಬ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಅವ್ರ ನೇಮ್ ಕೂಡ ಮೆನ್ಷನ್ ಮಾಡಿಲ್ಲ. Thank you for watching.